ಆ ಒಂದು ಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ. ಅಧ್ಯಾಯ 12. ರಮೇಶ ಮಾತು ಮುಂದುವರಿಸಿದ. ಮಾಸ್ಟರ್, ನಿಮ್ಮ ಆಶೀರ್ವಾದ ಬೇಕು. ನಿಮ್ಮ ಆತಂಕ ನಮಗೆ ಅರ್ಥವಾಗುತ್ತೆ. ನಿಮ್ಮ ಷರತ್ತು ಸರಿಯಿದೆ. ಆದರೆ ಮಾತಾಡಿಸಲೇಬಾರದು, ನೋಡಲೇಬಾರದು ಎಂದರೆ ಹೇಗೆ? ತಾವು ತುಂಬ ನಿಷ್ಠುರವಾಗಿ ಕಂಡೀಷನ್ ಹಾಕಿದ್ದೀರಿ. ಈ ವಿಷಯದಲ್ಲಿ ಸುಜ್ಜಿ ಅಭಿಪ್ರಾಯ ಯಾರೂ ಸಹ ಕೇಳಲೇ ಇಲ್ಲ. ಅವಳಿಗೂ ಒಂದು ಮನಸ್ಸು ಇದೆ ಅಲ್ವಾ ಎಂದು ಸುಜ್ಜಿಯನ್ನು ನೋಡಿದ. ರಮೇಶನ ಮಾತು ಕೇಳಿಸಿಕೊಂಡ ಸುಜ್ಜಿಗೆ ದುಃಖದ ಕಟ್ಟೆ ಒಡೆಯಿತು. ಕಣ್ಣೀರು ಹಾಕುತ್ತಾ, ಈ ಮನೆಯಲ್ಲಿ ಭಾವನೆಗಳಿಗೆ ಬೆಲೆ ಇಲ್ಲ. ಎಲ್ಲರಿಗೂ ಅವರವರ ಪ್ರತಿಷ್ಠೆಯೇ ಮುಖ್ಯ. ಓಡಿ ಕೋಣೆ ಸೇರಿಕೊಂಡಳು. ಮಗಳ ಮಾತು ರಾಯರಿಗೆ ಚೂರಿಯಿಂದ ಇರಿದಂತಾಯಿತು. ತಾನೇನೋ ತಪ್ಪು ಮಾಡಿದ್ದೇನೆ ಎಂಬ ಅನುಮಾನ ಕಾಡಿತು. ಸುಜಿ, ಕಣ್ಣೀರು ಹಾಕಬೇಡ. ನೀನೇನು ತಪ್ಪು ಮಾಡಿಲ್ಲ, ಬಾ ಎಂದು ಕರೆದ ರಮೇಶ. ರಮೇಶನ ಮಾತು ಮುಗಿಸುವುದರೊಳಗೆ ರಾಯರು ಬಾಯಿ ಹಾಕಿದರು. ಅಂದರೆ ನಾನು ತಪ್ಪು ಮಾಡಿದ್ದೀನಾ? ಅವರು ಇಷ್ಟ ಬಂದ ಹಾಗೆ ಸ್ವೇಚ್ಛಾಚಾರದಿಂದ ತಿರುಗಾಡಲಿ ಅಂತ ಬಿಡಬೇಕಿತ್ತ? ಅವರು ಏನೇ ಮಾಡಿದರೂ ಕಣ್ಣು ಮುಚ್ಕೊಂಡಿರಬೇಕು ಅಂತ ಹೇಳ್ತಾ ಇದೀಯಾ? ಇಲ್ಲ, ಸ್ವೇಚ್ಛಾಚಾರದಿಂದ ತಿರುಗಾಡಲಿ ಅಂತ ಹೇಳ್ತಾ ಇಲ್ಲ. ಕನಿಷ್ಠ ಪಕ್ಷ ವಾರಕ್ಕೊಮ್ಮೆ ಭೇಟಿ ಮಾಡಿ ಮಾತಾಡಲಿ. ರಸ್ತೆಯಲ್ಲಿ ಓಡಾಡೋದು ಬೇಡ. ನಿಮ್ಮ ಮನೆಯಾದರೂ ಸರಿ, ಇಲ್ಲಾಂದ್ರೆ ನಮ್ಮ ಮನೆ ಇದ್ದೇ ಇದೆ. ಅವಕಾಶ ಮಾಡಿಕೊಡಿ. ರಮೇಶನ ಮಾತು ಕೇಳಿ ಸತೀಶನ ಮುಖ ಅರಳಿತು. ಹೌದು, ರಮೇಶ ಹೇಳೋದು ಸರಿ. ನಾವೇನು ಅಪರಾಧ ಮಾಡಿಲ್ಲ. ನಮಗೂ ಜವಾಬ್ದಾರಿ ಇದೆ. ಮನೆತನದ ಗೌರವ ಹಾಳು ಮಾಡುವ ಕೆಲಸವನ್ನು ನಾವು ಮಾಡೋದಿಲ್ಲ. ವಾರಕ್ಕೊಮ್ಮೆ ರಮೇಶನ ಮನೆಯಲ್ಲಿ ಮಾತಾಡಲು ಅವಕಾಶ ಮಾಡಿಕೊಡಿ, ಸತೀಶ ವಿನಂತಿಸಿದ. ರಮೇಶನ ಪ್ರಸ್ತಾವನೆ ರಾಯರಿಗೆ ಒಪ್ಪಿಗೆಯಾಗಲಿಲ್ಲ. ಮಹಾಲಕ್ಷ್ಮಿ ಕಡೆ ನೋಡಿದರು. ಅವರು ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಅದರ ಅರ್ಥ ಅವರಿಗೂ ರಮೇಶ ಹೇಳಿದ್ದು ಸರಿ ಕಾಣಲಿಲ್ಲ. ನಿನ್ನ ಒಪ್ಪಿಗೆ ಕೇಳಲಿಲ್ಲ ಸತೀಶ. ಮೊದಲು ಓದು ಮುಗಿಯಲಿ, ನಂತರ ಬಾಕಿ ವಿಷಯ, ಕಡ್ಡಿ ತುಂಡರಿಸಿದಂತೆ ಹೇಳಿದರು ರಾಯರು. ತುಂಬ ಹಠ ಮಾಡಬೇಡಿ ಮಾಸ್ಟರ್. ಪ್ರೀತಿಸಿದವರೆಲ್ಲರೂ ಅಡ್ಡದಾರಿ ಹಿಡಿತಾರೆ, ಬೇಜವಾಬ್ದಾರಿಯಿಂದ ವರ್ತಿಸ್ತಾರೆ ಅನ್ನೋದು ತಪ್ಪು. ಸತೀಶನನ್ನು ನಂಬಿ, ಅವನು ಯೋಗ್ಯ, ಗುಣವಂತ, ವಿದ್ಯಾಭ್ಯಾಸ ಕಡೆಗಣಿಸೋದಿಲ್ಲ. ಪ್ಲೀಸ್. ರಮೇಶ ಸತೀಶನ ಪರ ವಕಾಲತ್ತು ವಹಿಸಿದ. ರಾಯರ ಕೋಪ ತಣ್ಣಗಾಗಿತು. ಪ್ರೀತಿ ಪ್ರೇಮಂತ ಹೊರಟವರನ್ನು ಕಟ್ಟಿಹಾಕಲು ಸಾಧ್ಯವೇ ಇಲ್ಲ ಎಂಬ ಸತ್ಯ ರಾಯರಿಗೆ ಗೊತ್ತಿತ್ತು. ಆದರೆ ಸುಜಿ ಮತ್ತು ಸತೀಶನ ಪ್ರೀತಿಗೆ ಕಡಿವಾಣ ಹಾಕಲು ಬಯಸಿದ್ದರು. ಅವರ ತಾಳಕ್ಕೆ ಕುಣಿದರೆ ಮುಂದೊಂದು ದಿನ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಪ್ರೀತಿಯ ಕುಡಿ ಹೆಮ್ಮರವಾಗುವ ಮೊದಲೇ ಚಿವುಟಿ ಹಾಕಬೇಕು. ಪ್ರತಿದಿನ ನೋಡಿ ಮಾತನಾಡುವುದಕ್ಕೆ ಕಡಿವಾಣ ಹಾಕಿದರೆ ಕಾಲಕ್ರಮೇಣ ಒಬ್ಬರನ್ನೊಬ್ಬರು ಮರೆಯಬಹುದು. ಇದು ರಾಯರ ಲೆಕ್ಕಾಚಾರ. ಮುಂದೆ ಕೆಲಸದ ನೆಪದಲ್ಲಿ ಈ ಊರು ಬಿಟ್ಟು ಬೇರೆ ಕಡೆ ನೌಕರಿಗೆ ಸೇರಿದರೆ ಸುಜಿಯನ್ನು ಮರೆತು ಹೊಸ ಜೀವನಕ್ಕೆ ತೊಡಗಿಕೊಳ್ಳುತ್ತಾನೆ. ಈಗ ಹುಡುಗಾಟಿಕೆ, ವಾಸ್ತವಿಕ ಬದುಕಿನ ಅರಿವಿಲ್ಲ. ದಿನ ಕಳೆದಂತೆ ಸುಜಿಯನ್ನು ಮರೆಯುತ್ತಾನೆ ಎಂಬ ಆಲೋಚನೆ ರಾಯರದಾಗಿತ್ತು. ಆದರೆ ರಮೇಶ ಅವರ ಆಲೋಚನೆಗೆ ಅಡ್ಡ ಬರುತ್ತಿದ್ದಾನೆ. ಅವನು ಬೇರೆ ರೀತಿಯಲ್ಲಿ ಚಿಂತಿಸಿ ತನ್ನ ದಾರಿಗೆ ಅಡ್ಡ ನಿಂತಿದ್ದಾನೆ ಎನಿಸಿತು. ಇಲ್ಲ ರಮೇಶ, ಪ್ರತಿ ವಾರ ಭೇಟಿ ಆಗೋದು, ಮಾತಾಡೋದು ಮಾಡಿದರೆ ಪಾಠ ಪ್ರವಚನಕ್ಕೆ ಎಳ್ಳು ನೀರು ಬಿಟ್ಟಂತೆ. ಏಕಾಗ್ರತೆ ಇರೋಲ್ಲ. ನೀನು ಏನೇ ಹೇಳು, ನನಗೆ ನಿನ್ನ ಸಲಹೆ ಸುತರಾಂ ಇಷ್ಟವಿಲ್ಲ.
ಸತೀಶ ನಿರಾಶನಾದ. ಅಂಕಲ್ ಏಕೆ ನಮ್ಮ ಪ್ರೀತಿಗೆ ಅಡ್ಡ ಬರುತ್ತಿದ್ದಾರೆ? ಪ್ರೀತಿಸೋರೆಲ್ಲ ತಪ್ಪು ಮಾಡ್ತಾರಾ? ಪ್ರೀತಿಸೋರು ಓದೋದೇ ಇಲ್ವಾ? ಛೆ, ನನ್ನ ಅದೃಷ್ಟವೇ ಸರಿಯಿಲ್ಲ. ಮನಸ್ಸಿನಲ್ಲಿ ತನ್ನ ಅದೃಷ್ಟವನ್ನು ಹೀಯಾಳಿಸಿಕೊಂಡ. ಮಾಸ್ಟರ್ ಯಾವುದಕ್ಕೂ ಮಣಿಯುತ್ತಿಲ್ಲ. ಅವರನ್ನು ಮಣಿಸುವ ಬಗೆ ಹೇಗೆ? ಚಿಂತಾಕ್ರಾಂತನಾದ ರಮೇಶ ಪ್ರಯತ್ನ ಬಿಡಬಾರದೆಂದು ಮತ್ತೆ ಮತ್ತೆ ಒಪ್ಪಿಸಲು ಮುಂದಾದ. ಮಾಸ್ಟರ್ ತಮ್ಮ ನಿಲುವು ಬದಲಿಸಲು ಒಪ್ಪಲೇ ಇಲ್ಲ. ಜೊತೆಗೆ ಮಹಾಲಕ್ಷ್ಮಿ ಸಹ ಗಂಡನ ಪರ ನಿಂತರು. ಪ್ರೀತಿ ಪ್ರೇಮ ನನಗಂತೂ ಇಷ್ಟವಿಲ್ಲ. ಜೀವನ ಏನು ಅಂತ ನಿಮಗೆ ಗೊತ್ತಿಲ್ಲ. ಹುಡುಗಾಟ ಬಿಟ್ಟು ಓದಿನತ್ತ ಗಮನಹರಿಸಿ. ನಮಗೆ ತಲೆ ಎತ್ತಿ ತಿರುಗಾಡದ ಹಾಗೆ ಮಾಡಬೇಡಿ. ಜನ ಬಾಯಿಗೆ ಬಂದ ಹಾಗೆ ಮಾತಾಡಿದರೆ ಬದುಕೋದು ಹೇಗೆ? ಆತಂಕ ವ್ಯಕ್ತಪಡಿಸಿದರು ಮಹಾಲಕ್ಷ್ಮಿ. ಸತೀಶ ಕೈಚೆಲ್ಲಿ ನಿಂತಿದ್ದ. ಆಕಾಶವೇ ತಲೆ ಮೇಲೆ ಬಿದ್ದಂತಾಗಿತ್ತು. ಇಲ್ಲ ಸಲ್ಲದ ಯೋಚನೆಗಳು ಮೂಡಿಬರುತ್ತಿತ್ತು. ಅವನಿಗೆ ರಾಯರ ಮಾತು ಮೀರಿ ಮುಂದೆ ಹೋಗಲು ಧೈರ್ಯ ಇರಲಿಲ್ಲ. ಜೊತೆಗೆ ಅವರಿಗೆ ನೋವುಂಟು ಮಾಡುವ ಮನಸ್ಸೂ ಇರಲಿಲ್ಲ. ದ್ವಂದ್ವದಲ್ಲಿ ಮುಳುಗಿದ್ದ. ಸುಜಿಯನ್ನು ನೋಡದೆ ಮಾತಾಡದೆ ಇರಲು ಮನಸ್ಸು ಕೇಳುತ್ತಿಲ್ಲ. ಮತ್ತೆ ಮತ್ತೆ ಕೈ ಮುಗಿದು ಕೇಳಿಕೊಂಡ. ಅಂಕಲ್, ನನ್ನ ಮತ್ತು ಸುಜಿಯನ್ನು ದೂರ ಮಾಡಬೇಡಿ. ನಾನು ಖಂಡಿತ ಓದಿನ ಕಡೆ ಗಮನ ಕೊಡ್ತೀನಿ. ನಮಗೆ ಭೇಟಿ ಮಾಡಿ ಮಾತನಾಡಲು ಅವಕಾಶ ನೀಡಿ ಪ್ಲೀಸ್. ರಾಯರು ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಅವನ ಹುಚ್ಚಾಟ ಅತಿಯಾಯಿತು ಎನಿಸಿತು. ಇವನ ಕಣ್ಣೀರಿಗೆ ಮಣಿಯಲೇಬಾರದೆಂದು ನಿರ್ಧರಿಸಿದರು ರಾಯರು. ವಾರಕ್ಕೊಮ್ಮೆ ನೋಡಿ ಮಾತಾಡಲು ಅವಕಾಶ ನೀಡಿ ಎಂಬ ತಮ್ಮ ಸಲಹೆಯನ್ನು ಸಾರಾಸಗಟಾಗಿ ತಿರಸ್ಕರಿಸಿದ ಮಾಸ್ಟರ್ ಅವರನ್ನು ಒಪ್ಪಿಸಲು ರಮೇಶ ಪಟ್ಟ ಶ್ರಮ ವ್ಯರ್ಥವಾಯಿತು. ಆದರೂ ಛಲ ಬಿಡಲಿಲ್ಲ. ಮಾಸ್ಟರ್ ಅವರನ್ನು ಮಣಿಸಲು ಮತ್ತೊಂದು ದಾಳ ಉರುಳಿಸಿದ. ಮಾಸ್ಟರ್, ಈ ವಿಷಯದಲ್ಲಿ ನಾನು ಹೇಳುವುದನ್ನೆಲ್ಲ ಹೇಳಿಯಾಯಿತು. ನೀವು ಹಠ ಬಿಡುತ್ತಿಲ್ಲ. ಸತೀಶನ ಮನಸ್ಥಿತಿ ನೋಡಿ. ಅವನು ನಿಮ್ಮ ಮಾತಿಗೆ ಈಗ ಒಪ್ಪಿದರೂ ಮುಂದೆ ಸುಮ್ಮನೆ ಇರುತ್ತಾನೆಂದು ನಂಬಲು ಸಾಧ್ಯವೇ ಇಲ್ಲ. ಸುಜಿ ಸಹ ಕಣ್ಣೀರು ಹಾಕುತ್ತಿದ್ದಾಳೆ. ಅವಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ. ಅವರು ಮನೆ ಬಿಟ್ಟು ಹೋದರೆ ಆಗ ನಿಮ್ಮ ಘನತೆ ಏನಾಗುತ್ತದೆ ಯೋಚಿಸಿ. ಹಠವನ್ನೇ ಮುಂದುವರಿಸಬೇಕೆಂದು ತಾವು ತೀರ್ಮಾನಿಸಿದ್ದರೆ ಹಾಗೆಯೇ ಮಾಡಿ. ನಿಮ್ಮ ಹಠಕ್ಕೆ ಯಾರನ್ನು ಬಲಿ ತೆಗೆದುಕೊಳ್ಳಬೇಕೆಂದು ಬಯಸಿದ್ದೀರಿ? ಅದನ್ನಾದರೂ ಹೇಳಿ. ರಮೇಶ ತನ್ನ ಅಸಮಾಧಾನ ಹೊರಹಾಕಿದ. ರಮೇಶನ ಮಾತು ಕೇಳಿ ಅಧೀರರಾದರು ರಾಯರು. ಮಹಾಲಕ್ಷ್ಮಿ ಸಹ ಬೆಚ್ಚಿದರು. ಹಠ ಮಾಡಿದರೆ ರಮೇಶ ಹೇಳಿದಂತೆ ಹೆಚ್ಚು ಕಡಿಮೆಯಾದರೆ ಎಂಬ ಸಣ್ಣ ಭಯ ಆವರಿಸಿತು. ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಏನು ಮಾಡಬೇಕು? ಅವರಿಷ್ಟದಂತೆ ಬಿಟ್ಟು ಬಿಡಬೇಕಾ ಯೋಚಿಸಿದರು. ನೋಡು ರಮೇಶ, ಸತೀಶನಿಗೂ ತಂದೆ ತಾಯಿ ಇದ್ದಾರೆ. ಅವರು ಏನು ಹೇಳುತ್ತಾರೆ, ಅವರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಳ್ಳದೆ ನಾನು ಎಲ್ಲವನ್ನೂ ತೀರ್ಮಾನಿಸಲು ಆಗೋದಿಲ್ಲ. ನಾವು ಮುಂದುವರೆದು ನಾಳೆ ಅವನ ತಂದೆ ತಾಯಿಗಳು ಒಪ್ಪದೆ ಹೋದರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? ರಾಯರು ತಮ್ಮ ಅನುಮಾನ ಭಯವನ್ನು ವ್ಯಕ್ತಪಡಿಸಿದರು. ಅಂಕಲ್, ನಮ್ಮ ತಂದೆ ತಾಯಿ ವಿಷಯ ಬಿಡಿ. ನಾನು ಡಿಗ್ರಿ ಮುಗಿಸಿದ ದಿನವೇ ಅವರಿಗೆ ತಿಳಿಸ್ತೀನಿ. ಒಪ್ಪಿದ್ದರೆ ಸರಿ, ಇಲ್ಲಾಂದರೆ ಅವರ ಒಪ್ಪಿಗೆಗೂ ಕಾಯದೆ ಸುಜ್ಜಿಯನ್ನು ಮದುವೆ ಆಗ್ತೀನಿ. ನೀವು ಹೆದರಬೇಡಿ, ನನ್ನನ್ನು ನಂಬಿ. ಬೇಕಿದ್ದರೆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ಸತೀಶ ಆವೇಶದಿಂದ ಆವೇಗದಿಂದ ನುಡಿದ. ರಾಯರು ರಮೇಶನನ್ನು ನೋಡಿದರು. ಮಾಸ್ಟರ್, ಸತೀಶನನ್ನು ನಂಬಿ, ಹಠ ಬಿಡಿ. ವಾರಕ್ಕೊಮ್ಮೆ ಬೇಡ ಅಂದರೆ ತಿಂಗಳಿಗೊಮ್ಮೆ ನೋಡಿ ಮಾತಾಡಲು ಅವಕಾಶ ಮಾಡಿಕೊಡಿ. ಇದರಿಂದ ಇಬ್ಬರ ಜೀವ ಉಳಿಸಿದಂತಾಗುತ್ತದೆ ಎಂದು ತನ್ನ ಸಲಹೆಯನ್ನು ಮುಂದಿಟ್ಟ.
ತುಂಬ ಹಠ ಮಾಡಿದರೆ ಪ್ರಯೋಜನವಿಲ್ಲ ಎಂಬ ಅರಿವು ರಾಯರಿಗಿತ್ತು. ಸತೀಶ ಅಚಲನಾಗಿದ್ದ. ಸುಜಿ ತನ್ನ ಭಾವನೆ ಹೊರಹಾಕಿ ಕೋಣೆ ಸೇರಿದಳು. ರಮೇಶ, ನಿನ್ನನ್ನು ನಂಬಿ ನಾನು ನಿನ್ನ ಸಲಹೆಗೆ ಒಪ್ಪುತ್ತೇನೆ. ಮುಂದಕ್ಕೂ ನೀನೇ ಜವಾಬ್ದಾರಿ ವಹಿಸಿಕೊಳ್ಳಬೇಕು. ಪ್ರತಿ ತಿಂಗಳ ಕೊನೆಯ ಭಾನುವಾರ ಒಬ್ಬರನ್ನೊಬ್ಬರು ನೋಡಿ ಮಾತಾಡಿಕೊಳ್ಳಲಿ. ಆದರೆ ಅವರ ಭೇಟಿ ನಮ್ಮ ಮನೆಯಲ್ಲೇ ಆಗಬೇಕು. ರಾಯರು ತಮ್ಮ ನಿರ್ಧಾರ ಪ್ರಕಟಿಸಿದರು. ಮಹಾಲಕ್ಷ್ಮಿಯವರಿಗೂ ಇದು ಸರಿ ಎನಿಸಿತು. ರಮೇಶ ಸತೀಶನನ್ನು ನೋಡಿದ. ಅವನು ಸರಿ ಎಂಬಂತೆ ತಲೆ ಅಲ್ಲಾಡಿಸಿದ. ಸರಿ ಮಾಸ್ಟರ್, ನೀವು ಹೇಳಿದಂತೆಯೇ ಆಗಲಿ ಎಂದ ರಮೇಶ. ರಾಯರಿಗೆ ತಾವು ಏನನ್ನೋ ಸಾಧಿಸಿದ್ದೇನೆ ಎಂಬ ಸಮಾಧಾನ. ರಮೇಶನ ಪ್ರಸ್ತಾವನೆ ಒಪ್ಪುವುದರ ಹಿಂದೆ ರಾಯರ ಆಲೋಚನೆಯಲ್ಲಿ ಬೇರೆಯೇ ರಹಸ್ಯ ಅಡಗಿತ್ತು. ನಾಳೆಗೆ ಮುಂದುವರಿಯುವುದು. ಓದಿ ಪ್ರೋತ್ಸಾಹಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.